ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭವಾಗಿ ಇವತ್ತಿಗೆ ಒಂದು ಎರಡು ಮೂರು ದಿವಸ ಆಗಿದೆ. ಇದರಲ್ಲಿ ಬಹಳ ಬೇಸರದ ಸಂಗತಿ ಏನಂತ ಹೇಳಿದರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಅದರಲ್ಲಿ ಒಬ್ ಒ- ಒಬ್ಬ ಸ್ಪರ್ಧಿಯಾದ ನಮ್ಮ ಮಂಗಳೂರಿನ ರಕ್ಷಿತಾ ಶೆಟ್ಟಿ ಅವರು ಕೂಡ ಎಂಟ್ರಿ ಕೊಟ್ಟಿದ್ದರು. ಇದು ಎಂಟ್ರಿ ಕೊಟ್ಟ ಒಂದು ಕೆಲವೇ ಗಂಟೆಗಳಲ್ಲಿ ಅವಳನ್ನು ಬಿಗ್ ಬಾಸ್ ಮನೆಯಿಂದ ಹೊರಹಾಕಿದ್ದಾರೆ. ಇದು ತುಂಬ ಕರಾವಳಿಯ ಕನ್ನಡಿಗರಿಗೆ ತುಂಬ ಬೇಸರ ಉಂಟು ಮಾಡಿದೆ. ಯಾಕಂತ ಹೇಳಿದರೆ, ಅವಳ ಒಂದು ಪ್ರತಿಭೆಯನ್ನು ಗುರುತಿಸದೆ ಅವಳನ್ನು ಮನೆಯಿಂದ ಆಚೆ ಹಾಕಿದ್ದು ಖಂಡನೀಯ, ಇದು ಖಂಡಿತವಾಗಿಯೂ.
ನಿಜ ನಿಜ ನಿಜ.
ಹಾಂ, ಇದು ಯಾಕಂತ ಹೇಳಿದರೆ ಇದು ಹೀಗೆ ಮಾಡಬಾರ್ದಿತ್ತು. ಇದು ಅಲ್ಲದೆ ಅವಳ ಒಂದು ಅವಳಿಗೆ ಅಲ್ಲಿ ಹದಿನೆಂಟು ಸ್ಪರ್ಧಿಗಳು ಇದ್ದಾರೆ, ಇವಳನ್ನು ಆ, ಕೂಡಿಸಿ ಹತ್ತೊಂಬತ್ತು. ಇವಳಿಗೆ ಆ ಹದಿನೆಂಟು ಸ್ಪರ್ಧಿಗಳನ್ನು ಯಾರ ಪರಿಚಯವಿಲ್ಲ. ಅದಕ್ಕೆ ಇವಳು ಸ್ವಲ್ಪ ಮೌನಿಯಾಗಿದ್ಲು. ನಿಮಗೆ ಗೊತ್ತಾಗಿದೆ, ಅವಳು ಬಂದಾಗಲೇ ಒಂದು ನರ್ವಸ್ನೆಸ್ ಇತ್ತು. ಸುದೀಪ್ ಸರ್ ಹೇಳ್ತಿದ್ರು. ಅವಳು ಮತ್ತೆ ಏನಂತ ಹೇಳಿದರೆ, ಅವಳಿಗೆ Kannada ಗೊತ್ತಿಲ್ಲ. ಯಾಕಂತ ಹೇಳಿದರೆ, ಇದೊಂದು ವಿಷಯ ಹೇಳ್ತೇನೆ, ಇವಳು ಇರುವುದು ಮುಂಬೈಯಲ್ಲಿ. ಆ? ಇವಳು ಮುಂಬೈಯಲ್ಲಿ ಇರುವುದರಿಂದ ಇವಳಿಗೆ Kannada ಅಷ್ಟು ಬರುವುದಿಲ್ಲ. ಇವಳ ಅಜ್ಜಿ ಮನೆ ನಮ್ಮ ಉಡುಪಿ ಆಚೆ ಆದ ಆದ್ದರಿಂದ ಇವಳು ಆವಾಗವಾಗ ಬರ್ತಿದ್ಲು. ಕನ್ನಡದಲ್ಲಿ ತುಂಬ ವ್ಯಾಮೋಹ ಇತ್ತು, ಆದರೆ ಅವಳಿಗೆ ಮಾತಾಡಲಿಕ್ಕೆ ಅಷ್ಟೊಂದು ಬರ್ತಿರಲಿಲ್ಲ. ಬರ್ತಿತ್ತು, ಆದರೂ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಗ್ತಿತ್ತು. ಇದು ನಾವು ಇದನ್ನು ಒಂದು ಬೆಂಬಲಿಸಬೇಕು ನಾವು ಅವರಿಗೆ, ಅವಳಿಗೆ. ಯಾಕಂತ ಹೇಳಿದರೆ, ನಮ್ಮ ಎಷ್ಟೋ ಕರ್ನಾಟಕದಲ್ಲಿರುವ ಕನ್ನಡಿಗರಿಗೆ ಇಷ್ಟು ಸರ ಸರಳವಾಗಿ Kannada ಮಾತಾಡೋಕ್ಕೇನೆ ಬರುವುದಿಲ್ಲ. ಆದ್ದರಿಂದ ನಾವು ಅವಳಿಗೆ ಬೆಂಬಲವನ್ನು ನೀಡು ಹಾಂ, ಎಷ್ಟೋ ಲಕ್ಷಾಂತರ ಜನರಿದ್ದಾರೆ, ಆ, ಅವರಿಗೆ ಅಷ್ಟೊಂದು ಸರ ಸರಾಗವಾಗಿ Kannada ಮಾತಾಡಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಇವಳಿಗೆ ಇಂತಹ ಒಂದು ಆ, ಪಟ್ಟವನ್ನು ಜಾನ್ವಿ ಅವರು ಕಟ್ಟಿದ್ದಾರಲ್ಲ, ಇದು ಬಹಳ ಒಂದು ತಪ್ಪು ಅಂತ ಹೇಳ್ಬೋದು.
ಅದು ಅಲ್ಲದೆ ಮುಂಬೈಯಿಂದ ಬಂದು ಇಷ್ಟು ಚೆನ್ನಾಗಿ Kannada ಮಾತನಾಡ್ತಾಳೆ ಅವಳು.
ಮಾತಾಡ್ತಾಳೆ ಮಾತಾಡ್ತಾಳೆ, ಅದೇ ಅದೇ.
ಮತ್ತೆ
ಅದಕ್ಕಾಗಿ ಹೀಗೆ ಮಾಡಬಾರ್ದಿತ್ತು. ಈಗೀಗ ಹೇಳ್ತಿದ್ದಾರೆ ಅವರು ಮತ್ತೆ ರಿಟರ್ನ್ ಬರ್ತಾರೆ ಅಂತ. ಇನ್ನೂ ಏನಾಗಲಿಲ್ಲ. ಇದು ಕಲರ್ಸ್ Kannada ಪೇಜಲ್ಲಿ ಎಲಿಮಿನೇಷನ್ ಆದ ಒಂದು ಪೋಸ್ಟ್ ಹಾಕಿದ್ದಾರೆ. ಅದಕ್ಕೆ ಸಾಧಾರಣ ಒಂದು ತೊಂಬತ್ತೈದು ಪರ್ಸೆಂಟ್ ನೆಗೆಟಿವ್ ಕಮೆಂಟೇ ಬಂದಿದೆ ನಮ್ಮ ಕರಾವಳಿಯಿಂದ. ಆ? ಇದು ನೀವು ನೋಡ್ಬೋದು, ನೋಡಿ ಬೇಕಾದರೆ ಕಲರ್ಸ್ Kannada ಪೇಜಲ್ಲಿ ಹೋಗಿ ನೋಡಿ. ಅದೇ ಪೋಸ್ಟಿಗೆ ಉಂಟಲ್ಲ, ಹಿಗ್ಗಾಮುಗ್ಗ ಬೈದಿದ್ದಾರೆ ಎಷ್ಟೋ ಸೆಲೆಬ್ರಿಟಿಗಳು ನಮ್ಮ ಕರಾವಳಿಯ ಭಾಗದಿಂದ. ಯಾಕಂತ ಹೇಳಿದರೆ, ಇದಕ್ಕಿಂತ ಮುಂಚೆ ತುಂಬ ಜನ ಮಂಗಳೂರಿಂದ ಹೋಗಿದ್ದಾರೆ ಬಿಗ್ ಬಾಸ್ಗೆ. ಆ, ಶೈನ್ ಶೆಟ್ಟಿ ಆಗಿರ್ಬೋದು, ಧನರಾಜ್ ಆಚಾರ್, ಇದು ಹಲವಾರು ಹೋಗಿದ್ದಾರೆ ಜನರು. ಆ, ಅವರು ಒಂದು ಒಳ್ಳೆ ಇದರಲ್ಲಿ ಒಂದು ಒಳ್ಳೆ ಪೋಸ್ಟಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದು ಬಂದಿದ್ದಾರೆ.
ವಿನ್ನರ್ಸ್ ಆದವರು ಸಹ ಇದ್ದಾರಲ್ಲ,
ಹಾಂ, ತುಂಬ ಜನ ಇದ್ದಾರೆ. ಹ್ಮ್ ಹೀಗಾಗಿ ಒಂದು ನಮ್ಮ ಮಂಗಳೂರನ್ನು ಒಂದು ಕೇವಲವಾಗಿ ನೋಡಿದ ರೀತಿ ಇತ್ತು ಇದು. ಇದು ಇದಲ್ಲ, ಹಾಂ, ಇದು ಖಂಡನೀಯನೇ.
ಬಹಳ ಖಂಡನೀಯ.
ಯಾಕಂತ ಹೇಳಿದರೆ ಅದಕ್ಕೆ ಹೇಳುದು, ಈಗ ಮತ್ತೆ ಪೋಸ್ಟ್ ಇದೆಲ್ಲ ಬರ್ತಿದೆ ಮಾಹಿತಿ, ಏನಂತ ಹೇಳಿದರೆ ಮತ್ತೆ ಅವರು ಬರ್ತಾರಂತ. ಬಂದರೆ ಒಂದು ಒಳ್ಳೆಯದು. ನಾನು ಹೇಳುದಿಷ್ಟೇ, ಅವಳು ಇಲ್ಲಿ ಬಂದು ತುಳುವಲ್ಲಿ ಮಾತಾಡುವುದು ನಮ್ಮ ಎಲ್ಲರ ಜನರ ಮನಸ್ಸನ್ನು ಗೆದ್ದಿದ್ದಾಳೆ ತುಳುವಲ್ಲಿ. ಆ? ಇದು ಆದ್ದರಿಂದ ಅವಳಿಗೆ ಒಂದು ಒಂದು ವೇದಿಕೆ ಸಿಕ್ಕಿದ್ದು, ಯಾ ಒಂದು ಅವಳಿಗೊಂದು ವೇದಿಕೆ ಸಿಕ್ಕಿದೆ ಅಂತ ಹೇಳಿದರೆ ಅದನ್ನು ಅವಳು ಖಂಡಿತವಾಗಿಯೂ ಬಳಸಲಾಳೆ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕಷ್ಟೇ. ಒಂದು ವಾರ ಆದರೂ, ಕನಿಷ್ಠ ಒಂದು ವಾರ ಆದರೂ ಇದ್ದರೆ ಅವಳು ಖಂಡಿತವಾಗಿ ಎಲ್ಲರ ಜೊತೆ ಬೆರೆತು ಒಂದೊಳ್ಳೆ ನಮಗೆ ಎಂಟರ್ಟೈನ್ಮೆಂಟು ಕೊಡ್ತಾಳೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ಅವಳು ಕೂಡ ಒಂದು ಮಾತು ಕೂಡ ಹೇಳಿದ್ರು, ಏನಂದ್ರೆ ಬಿಗ್ ಬಾಸ್ಗೆ ಬರುವುದು ನನ್ನ ಕನಸು ಕೂಡ.
ಹಾಂ ಹಾಂ ಅದು ಅದೇ ಬಿಗ್ ಬಾಸ್ಗೆ ಬರುವುದು ಅವಳ ಒಂದು ಕನಸಾಗಿದೆ. ಅವಳದ್ದಂತ ಹೇಳುವುದಲ್ಲ, ಎಷ್ಟೋ ಕನ್ನಡಿಗರ, ಕರ್ನಾಟಕದಲ್ಲಿರುವ ಎಷ್ಟೋ ಕನ್ನಡಿಗರ ಒಂದು ಕನಸಾಗಿರ್ತದೆ.
ಹೆಚ್ಚು ಹೆಚ್ಚು
ಯಾಕಂತ ಹೇಳಿದರೆ ಹಾಂ ಯಾಕಂತ ಹೇಳಿದರೆ ಈಗ ಒಂದು ದೊಡ್ಡ ಶೋ ಆಗಿರ್ತದೆ ಬಿಗ್ ಬಾಸ್.
ಅದೆಷ್ಟೋ ವರ್ಷದ ಕನಸು,
ನಾವು ನಾನೊಬ್ಬ ಅದಕ್ಕೆ ಹೋಗಿ ಫೇಮಸ್ ಆಗಬೇಕಂತ ಹೇಳೋದು ಎಲ್ಲರಲ್ಲೂ ಇರ್ತದೆ. ಹಾಗಾಗಿ ಉಂಟಲ್ಲ ಇದು, ಅವಳಿಲ್ ಅವಳಲ್ಲೂ ಕೂಡ ಅದೊಂದು ಅಂತಹ ಒಂದು ಭಾವನೆ ಇತ್ತು. ಅದಕ್ ಅದಕ್ಕೆ ಅವಕಾಶ ಕಲ್ಪಿಸಿದ್ದು ಬಿಗ್ ಬಾಸ್, ಅದನ್ನು ಅವಳಿಂದ ಕಿತ್ತುಕೊಂಡದ್ದು ಬಿಗ್ ಬಾಸ್ ಅಂತಾನೆ ಹೇಳ್ಬೋದು. ಮತ್ತೆ ಈ ನಮ್ಮ ಜಾನ್ವಿ ಅವರಿದ್ದಾರಲ್ಲ, ಇವರು ಹೇಳಿದ್ದು ನನಗೇನೋ ಒಳ್ಳೆ ಅಂತ ಹಿಡಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ಅವಳು ಬೆಳೆದು ಬಂದ ಹಾದಿಯನ್ನು, ಅವಳು ಬೆಳೆದು ಬಂದ ಒಂದು ರೀತಿ ಸೋಷಿಯಲ್ ಮೀಡಿಯಾ ತಪ್ಪು ತಪ್ಪು ಮಾತಾಡಿ ಬೆಳೆದು ಬಂದದ್ದಂತ ಹೇಳಿದ್ದು ಅದು ಚೆನ್ನಾಗಿಲ್ಲ, ಪದವೇ ಒಂದು ಕೆಟ್ಟ ರೀತಿಯಲ್ಲಿದೆ.
ಬಹಳ ಕೆಟ್ಟದದು, ಬಹಳ ಕೆಟ್ಟದು.
ಯಾಕೆ ಹಾಂ ಯಾಕಂತ ಹೇಳಿದರೆ ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಬೆಳಿಬೇಕಂತ ಹೇಳಿದರೆ ಅದೊಂದು ಟ್ಯಾಲೆಂಟೇ. ಹಾಂ, ಮತ್ತೆ ಅವರು ಹೇಳ್ತಾರೆ ಏನು ಗೊತ್ತುಂಟಾ, ನಾನು ಹೇಳುವುದಲ್ಲ, ಯಾಕಂತ ಹೇಳಿದರೆ ಅವಳ ಒಂದು ಮುಗ್ಧತೆಯನ್ನು ನೋಡಿ ಇಡೀ ಇಡೀ ಕರ್ನಾಟಕವೇ ಮೆಚ್ಚಿದೆ. ಯಾಕಂತ ಹೇಳಿದರೆ ಅವಳನ್ನು ರಿಜೆಕ್ಟ್ ಮಾಡಿದಾಗಲೂ ಅವಳೊಂದು ರಿಯಾಕ್ಟ್ ಮಾಡಲಿಲ್ಲ, ಗೊತ್ತಾಯ್ತಾ? ಅವಳೊಂದು ರಿಯಾಕ್ಟ್ ಮಾಡಲಿಲ್ಲ, ಆಯಿತು ನನಗೆ ಬೇಸರವಿಲ್ಲ, ಇಷ್ಟು ಬಂದಿದ್ದೇನಲ್ಲ, ಆಯಿತು ನನಗೊಂದು ಖುಷಿ ಇದೆ. ಆದರೂ ಅವಳಿಗೆ ಒಂದು ಮನಸ್ಸಲ್ಲಿ ಒಂದು ಬೇಸರ ಇರ್ಬೋದು. ಯಾಕಂತ ಹೇಳಿದರೆ ಅಲ್ಲಿ ಹದಿನೆಂಟು ಹತ್ತೊಂಬತ್ತು ಹದಿನೆಂಟು ಸ್ಪರ್ಧಿಗಳಲ್ಲಿ ಅವಳೇ ಒಂದು ಚಿಕ್ಕ ಪಾಪುವಿನ ಥರ, ಗೊತ್ತಾಯ್ತಾ? ವಯಸ್ಸಲ್ಲಿ ಚಿಕ್ಕವಳು ಅಂದರೆ ಅವಳೇ ರಕ್ಷಿತಾ ಶೆಟ್ಟಿ. ಆದ್ದರಿಂದ ಅವಳಿಗೆ ಉಂಟಲ್ಲ ಒಂದು ಅಕ್ಕನ ಸ್ಥಾನದಲ್ಲೋ ತಾಯಿಯ ಸ್ಥಾನದಲ್ಲೋ ನಿಂತು ನೋಡಬೇಕೇ ಹೊರತು ಹೀಗೆ ಕೀಳಾಗಿ ಒಂದು ಅಭಿಪ್ರಾಯ ವ್ಯಕ್ತಪಡಿಸಬಾರ್ದಿತ್ತು. ಜಾನ್ವಿ ಅವರು ಇಷ್ಟೊಂದು ಮಾತಾಡ್ತಾರಂತ ಹೇಳಿದರೆ ಅದು ತಪ್ಪು ಖಂಡಿತವಾಗಿಯೂ. ಅದಕ್ಕೆ ಇಡೀ ಕರ್ನಾಟಕವೇ ಸಾಕ್ಷಿಯಾಗಿದೆ ಇವತ್ತು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನು ಅನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಗುಡ್ ಬಾಯ್.